ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಮಸ್ಕಾರ ನಮಸ್ಕಾರ.
ಒಳ್ಳೆಯದಾಗಲಿ.
ಪಾಪ ಕೇಳುದಿಲ್ಲ ಅವ್ರಿಗೆ. ನಮಸ್ಕಾರ ಅಂತೆ.
ಶುಭವಾಗಲಿ ಅಂದೆ.
ಪಾಪ ಕೇಳಲಿಲ್ಲ ರೀ. ಆಯ್ ನಮಸ್ಕಾರ.
ನಿನಗೆ ಕಿವಿ ಕೇಳುವುದಿಲ್ಲಲ್ಲ.
ಏನಂದ?
ಅವರು ನಮ್ ಆಶೀರ್ವಾದ ಮಾಡಿ ಆಯ್ತು.
ಇವೇನಂದ?
ಅವರು ಆಶೀರ್ವಾದ ಮಾಡಿ ಆಯ್ತು.
ಎಂತದು?
ನಾನು ಹೇಳಿದ್ದೇವೆ, ಅವರು ಆಶೀರ್ವಾದ ಮಾಡಿ ಆಯ್ತಾ?
ಹಾಗಾದ್ರೆ
ಏ, ನಿನ್ನ ಕರ್ಮ.
ಏ, ಅವರು ಎರಡು ಬಾರಿ ಆಶೀರ್ವಾದ ಮಾಡಿದ್ದಾರೆ.
ಒಂದು ಬಾರಿ ಕೇಳಿ.
ನಿನ್ನ ಕರ್ಮ, ನಿನ್ನ ಹತ್ರ ಯಾರು ಮಾತಾಡುದ?
ಇಲ್ಲೆಲ್ಲ ಏನ್
ಏ, ಆಶೀರ್ವಾದ ಮಾಡಿದ್ರೆ ಆಶೀರ್ವಾದ. ಅವರು ನಿನಗೆ ಆಶೀರ್ವಾದ
ನೋಡಿ, ಇದು ಇದ್ದ ಆಶೀರ್ವಾದ ಮಾಡಿದ್ರೆ ಅಂತ ಇವ್ ಹೇಳುತ್ತೆ.
ಅದೇ ನೀನು ಬಜ್ಜೆ ಹೇಳ್ತ ಮತ್ತೆ. ಎರಡು ಬಾರಿ ಆಶೀರ್ವಾದ ಮಾಡಿದ್ದಾರೆ ಅಂತ.
ಹೋಯ್ ಬರ್ರಿ ಮಾರ್ರೆ, ಇಬ್ರು ಹೋಯ್ ಬರ್ರಿ. ಆಶೀರ್ವಾದ ಮಾಡಿ
ಮಾಡಿ ಆಯ್ತು.
ಎರಡು ಬಾರಿ, ಎರಡು ಬಾರಿ ಆಶೀರ್ವಾದ ಮಾಡಿದ್ದಾರೆ.
ಇಬ್ರಿಗ?
ಅಲ್ಲ, ಒಂದಲ್ಲ, ಎರಡು ಬಾರಿ ಆಶೀರ್ವಾದ ಮಾಡಿದ್ದಾರೆ.
ಎರಡು ಬಾರಿ ಆಶೀರ್ವಾದ
ಹಾ, ಮಾಡಿ ಆಯ್ತು.
ಕರ್ಮ ನಿನ್ನದು.
ಮಾತಾಡ್ಲಿ, ಒಟ್ಟು ಆಶೀರ್ವಾದ ಮಾಡ್ರ.
ಏ, ನೀನು ಇಲ್ಲಿಂದ
ಜೈ.
ಹಾಗಲ್ಲ, ನೀನು ಇಲ್ಲಿಂದ.
ಜೈ.
ಹಾಗಲ್ಲ ಪುಣ್ಯಾತ್ಮ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸರಿ ನೋಡು. ನೀನು ಇಲ್ಲಿಂದ
ಜೈ ಜೈ.
ಇಲ್ಲಪ್ಪ. ಏ, ನೀನು ಇಲ್ಲಿಂದ.
ಜೈ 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 ಜೈ.
ನೀನು ಬೊಜ್ಜ ನಿನ್ನ. ನಿನ್ನ ತಲೆ ಸರಿ ಇಲ್ಲ.
ಜೈ.
ನೀ ಮಾರಿ ಸಂತಾನ.
ಜೈ.
ನೀ ಹುಚ್ಚ.
ಜೈ.
ನಿನ್ನ ಹೆಂಡತಿ ಮೊನ್ನೆ ಓಡೋದ್ಲು.
ಜೈ. ಜೈ ಜೈ ಜೈ.
ಸತ್ಯ ಹೇಳು, ನಿನಗೆ ಒಂದು
ಜೈ.
ನಿನಗೆ ಒಂದು
ಜೈ.
ನಿನಗೆ ಒಂದು.
ಜೈ.
ನಿನಗೆ ಒಂದು ಒಂದು.
ಹಾ, ನನಗೆ ಒಂದು.
ಜೈ ಹಾಕಿದ್ರೆ, ಜೈ ಅದಲ್ಲ ಮಾರಾಯ, ಜೈ ಹಾಕಿದ್ರೆ, ನೀನು ಒಂದು ಜೈ ಹಾಕಿದ್ರೆ ಎಷ್ಟು ಕೊಡ್ತೇನೆ ಅಂತ ಹೇಳಿದ್ದಾರೆ?
ಜೈ. ಹಾ. ಹಣ
ಹಾ.
ಮೊನ್ನೆ ನೀವು ಹೇಳ್ತಲ್ವಾ ಕೈ ಎತ್ತಾಗ ಜೈ ಹೇಳ್ಬೇಕು ಅಂತ.
ಏನು? ಕರ್ಮ ನಿನ್ನದು, ಅದು ಮೊನ್ನೆಗೆ ಹೇಳಿದ್ದು, ಇವತ್ತಿಗಲ್ಲ.
ಏನಂದ?
ಅದು ಮೊನ್ನೆಗೆ.
ಮೊನ್ನೆಗ?
ಇವತ್ತು ಜೈ ಹಾಕ್ಲಿಕ್ಕಿಲ್ಲ.
ಇವತ್ತಿಲ್ಲ.
ಹಾಕಿದ್ರೆ ಏನಾಗ್ತದೆ ಗೊತ್ತಾ?
ಹಣ ಹಿಂಪಡಿತೇವೆ.
ಕೊಟ್ಟದ್ದನ್ನು ಮತ್ತೆ ನಾವು ಹಿಂದೆ ತೆಗೆದುಕೊಳ್ತೇವೆ.
ಕೊಟ್ಟ
ಕೊಟ್ಟು ಹಿಂದೆ ತಗೊಳ್ತೇವೆ.
ಹಿಂತಗೊಳ್ತು.
ಹಾಗಾಗಿ ನೀನು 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 ಇಲ್ಲಿಂದ ಉದಯಪುರ, ಉದಯಪುರ ಅಲ್ಲಿಗೆ ಹೋದಿಯಲ್ಲ, ಏನಾಯ್ತು?
ಎಂತ ದೇವ?
ನೀನು ಹೀಗೆಲ್ಲ ಹೇಳಿದ್ರೆ ಕೇಳೋದಿಲ್ಲ. ನೀನು ಇಲ್ಲಿಂದ ಇಲ್ಲಿಂದ ಉದಯಪುರಕ್ಕೆ ಹೋದಿಯಲ್ಲ, ನೀನು ಕರ್ಮ ಕೆಪ್ಪ ಹುಚ್ಚ ಮರ್ಲ ಹಾಲಾಡಿ ಮರ್ಲ, ನನ್ನ ಸ್ವರವೇ ಹೋಗ್ತದೆ.
ಮಾತಾಡು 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 ಮಾತಾಡು.
ಬೇರೆಲ್ಲಾದ್ರೂ ಮಾತಾಡ್ಲಿಕ್ಕೆ ಇಲ್ಲಿ ಕಿವಿ ಕೊಡ್ತಾ ಇದ್ದೇನೆ ನಾನು.
ಮಾತಾಡು.
ಇನ್ನು ಕರ್ಮ ಅದಲ್ವಾ? ನೀನು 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 ಇಲ್ಲಿಂದ ಇಲ್ಲಿಂದ ಉದಯಪುರಕ್ಕೆ ಹೋದಿಯಲ್ಲ, ಎಂತ ಮಾಡಿ ಸತ್ತ ಹೇಳು.
ಇದೆ ನಾನು ಉದಯಪುರಕ್ಕೆ ಹೋದ್ನಲ್ಲ.
ಅದನ್ನ ಹೇಳಿ.
ಅದೇ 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 ಅದೇ.
ಅದನ್ನ ಹೇಳಿ.
ಅದನ್ನ ಕೇಳಿ ಪುಣ್ಯ.
ಏನಾಯ್ತಾ?
ಅರಸ ಮನ್ನಿಸು ಹೋದ ಕಾರ್ಯ ಬಂಡೆಯ ಬಂಡೆಯ ದಾಟು. ಬಂಡೆಯ ದಾಟು, ಬಂಡೆಯ ದಾಟು, ಬಂಡೆಯ ದಾಟು. ಅಲ್ಲಿ ತರುಣಿಯಳ ಲಗ್ನ ನಡೆದೋತು, ಅಲ್ಲಿ ತರುಣಿಯಳ ಲಗ್ನ ನಡೆದೋತು. ವರಿಸಿದಳು ಮೇಘನಾಥೆ ನಾನು ಹೋದುದಕ್ಕೆ, ಮರಿದೌತಣವನುಂಟು ಬಂದೆ.
ಆಯ್ತು ಆಯ್ತು.
ಮಾಡ್ತೇನೆ.
ಆಯ್ತು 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 ಆಯ್ತು.
ಬಾರಿಸ್ತಾರೆ.
ಏ ಮಾಡುವ ಮುಗೀತೆ, ಮುಗೀತು ಮುಗೀತು.
ಮುಗೀತು ಮುಗೀತು ಮುಗೀತು, ಬಾರಿಸ್ತಾರೆ, ಮುಗೀತು.
ಮುಗೀತಾ?
ಅದು ಅಭಿನಯ ಮಾತ್ರ, ಶಬ್ದ ಇಲ್ಲ.
ನಿನ್ನನ್ನು ಮಂಗ ಮಾಡ್ತಾ ಇದ್ದಾರೆ ಅವರು. ಅಲ್ಲಿ ಅಭಿನಯ ಬಿಟ್ಟರೆ ಶಬ್ದ ಇಲ್ಲ ಅಲ್ಲಿ.
ಶಬ್ದ ಇಲ್ಲ.
ಶಬ್ದ ಶಬ್ದ
ಬಾರಿಸ್ಲಿಲ್ಲ.
ಬಾರಿಸಿದ್ದಾರೆ, ಶಬ್ದ ಇಲ್ಲ.
ಅಭಿನಯ ಮಾತ್ರ.
ಅಭಿನಯ ಅಭಿನಯ.
ಶಬ್ದ ಮೊದ್ಲಿಂದ ಇಲ್ಲ ಪುಣ್ಯಾತ್ಮ.
ಮತ್ತೆ ಕುಣಿದದ್ದು.
ಮತ್ತೆ ಇಷ್ಟೊತ್ತವರೆಗೆ ಕುಣಿದೆಯಲ್ಲ ನೀನು?
ನಾ ಕುಣಿದ್ದ?
ನೀನು ಕುಣಿದೆಯಲ್ಲ ಇಷ್ಟೊತ್ತವರೆಗೆ.
ಅಂದಾಜಿ ಕೊಡೋದು.
ಅಂದಾಜು ಸರಿ ಮಾಡ್ತೀಯಲ್ಲ ನೀನು.
ನಿಂದೇ.
ಏ.
ನಾನು ಉದಯಪುರಕ್ಕೆ ಹೋದ್ನಲ್ಲ.
ಏನಾಯ್ತು ಗೊತ್ತುಂಟಾ?
ಏನಾಯ್ತು?
ಹೋಗಿ ನೋಡ್ತೇನೆ ಅಲ್ಲಿ ಮದುವೆ ಮದುವೆ ಮದುವೆ.
ಏನ? ಯಾರಿಗೆ?
ಯಾರಿಗೆ ಮದುವೆ?
ಯಾರಿಗೆ?
ಯಾರಿಗೆ ಮದುವೆ? ಯಾರಿಗೆ? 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 ಯಾರಿಗೆ?
ಎಂತ ನೀವು? ಹಾ ನೋಡಿ, ಇದು ಮಾತಂದ್ರೆ ಇದು.
ಅವ್ರು ಕೆಪ್ಪರ ಹತ್ರ ಮಾತಾಡೋ ಅಭ್ಯಾಸ ಉಂಟು ಅವ್ರಿಗೆ. ಏನಿಲ್ಲ, ಯಾರಿಗೆ ಮದುವೆ? ಯಾರಿಗೆ ಯಾರಿಗೆ?
ಮದುವೆ ಮದುವೆ ಮಯೂರಿಗೆ.
ಮಯೂರಿಗೆ.
ಮಯೂರಿ
ಮಯೂರಿಗೆ ಮದುವೆಯಾ?
ಮಯೂರಿಗೆ ಅಲ್ಲ ಮರ್ಯ, ಮಯೂರಿಗೆ ಮದುವೆ.
ಮಯೂರಿಗೆ ಮದುವೆಯಾ?
ಹಾ ಮಯೂರಿಗೆ. ಇದು ಇದು ಇದು
ಇದು ಹುಡುಗ ಯಾರು?
ಹುಡುಗ ಹುಡುಗ ಮೇಲೆ ಜೊತೆ ಮದುವೆ ಆಯ್ತು.
ಹೌದಾ?
ಹೋದ್ರೆ ಊಟ ಮಾಡಿ ಬಂದೆ.
ಮಕ್ಕಳೇ, ದೂತನಾಡಿದಂತ ಮಾತನ್ನ ಕೇಳಿದ್ರು. ಮಯೂರಿ ಅನ್ನುವಂತ ಹೆಣ್ಣು ಕೈ ತಪ್ಪಿ ಹೋದ್ಲಂತೆ. ಏನ್ ಮಾಡೋಣ ಇನ್ನು?
ಅಪ್ಪ ಮೇಘನ ಸೊಕ್ಕೆ, ನಾವು ಮದುವೆ ಆಗಬೇಕು ಎನ್ನುವ ಹಾಗೆ ಆಲೋಚನೆ ಮಾಡಿದ ಹೆಣ್ಣನ್ನ ಮೇಘ ಬಂದು ಬರಿಸ್ತಾನೆ ಅಂತಾದ್ರೆ ಇದು ನಮ್ಮ ಪಾಲಿನ ಮರ್ಯಾದೆಯ ಪ್ರಶ್ನೆ.
ಹಾ.
ಅವನನ್ನ ಸುಮ್ಮನೆ ಬಿಡುವುದಾ?
ಏನ್ ಮಾಡ್ಬೇಕು?
ಸುಮ್ಮನಿರುವುದು
ಅಪ್ಪ, ಇನ್ನು ಸುಮ್ಮನೆ ಉಳಿದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಅಪ್ಪಣೆ ಕೊಟ್ಟದ್ದು ಹೋದಂತಾದ್ರೆ ಆ ಮೇಘನನ್ನು ಪಡೆದು ಯಮನಾನ ಕಟ್ತಾರೆ.
ಒಡೆಯ, ಇಷ್ಟು ಕಾಲದವರೆಗೂ ಕೂಡ ನಮ್ಮ ಹಳ್ಳಿಯ ಮುಳ್ಳಾಗಿದ್ದವ ಮೇಘ ಈಗ ಸುಮ್ಮನಿರುವುದು ಸರಿಯಲ್ಲ. ಹೋಗಿ ಅವನನ್ನ ತುಡು.
ಮಾಡಿದಷ್ಟು ಸುಲಭವಲ್ಲವು ನೋಡಿ ವೇಳೆಯ ಆಡಿದಷ್ಟು ಸುಲಭವಲ್ಲವು ಸುಲಭವಲ್ಲವು ಓಡಿ ನೋಡಿ ವೇಳೆಯ ಕುಟಿಲ ಯುಕ್ತಿ ಓಡಿ ಮೇಘನ ಮಣಿಸುವಡೆ ಮನ ಮಾಡಿರಂತ ಯುಕ್ತಿಯ ಹೂಡಿ ಮೇಘನ ಮಣಿಸುವಡೆ ಮನ ಮಾಡಿರೆಂದ. ಯುಕ್ತಿಯ ಹೂಡಿ ಮೇಘನ ಮಣಿಸುವಡೆ ಮನ ಮಾಡಿರೆಂದ.
ಒಡೆಯ, ಈ ಹಿಂದೆ ಅದೆಷ್ಟೋ ಬಾರಿ ನಾವು ಸೇನಾ ಸಮೇತರಾಗಿ ಆವಂತಿಯ ಮೇಲೆ ದಾಳಿಯನ್ನ ಮಾಡಿದವರು.
ಹಾ.
ಆದರೆ ಒಂದು ಬಾರಿಯೂ ನಮ್ಮ ಪಾಲಿಗೆ ಜಯ ಎನ್ನುವುದು ಸಿಗಲಿಲ್ಲ. ಯಾಕೆ?
ಯಾಕೆ?
ಅಲ್ಲಿ ಮೇಘನಿದ್ದಾನೆ.
ಹಾ.
ಈಗ ಮತ್ತೆ ಪುನಃ ಸೇನಾ ಸಮೇತರಾಗಿ ಹೋಗಿ ಆವಂತಿಗೆ ದಾಳಿ ಮಾಡಿದರೆ ನಮ್ಮ ಪಾಲಿಗೆ ಜಯ ಆಗ್ತದ? ಖಂಡಿತವಾಗಿಯೂ ಸಾಧ್ಯವಿಲ್ಲ.
ಹಾ.
ಹಾಗಾಗಿ ನಾವೀಗ ಮಾಡಬೇಕಾದದ್ದು ಶಕ್ತಿಯ ಪ್ರದರ್ಶನ ಅಲ್ಲ, ಯುಕ್ತಿಯಿಂದ ಕಾರ್ಯವನ್ನ ಸಾಧನೆ ಮಾಡಬೇಕು.
ಮತ್ತೆ?
ಯಾವ ರೀತಿ?
ಹಾ.
ನಾವೆಲ್ಲರೂ ನಮ್ಮ ಈ ನಿಜ ರೂಪವನ್ನ ಮರೆಸಿ ಬೇರೊಂದು ರೂಪದಿಂದ ಆವಂತಿಗೆ ಸೇರ್ಬೇಕು.
ಹಾ. ಹಾ.
ಅಲ್ಲಿ ಅವರ ಜೊತೆಯಲ್ಲಿಯೇ ಇದ್ದು ಕುಟಿಲತನದಿಂದ, ಕುತಂತ್ರದಿಂದ, ಮೋಸದಿಂದ ಅವರಿಗೆ ತಕ್ಕ ಪಾಠವನ್ನು ನಾವು ಕಲಿಸಬೇಕು. ಇದು ನನ್ನ ಅಭಿಪ್ರಾಯ ಒಡೆಯ.
ಸರಿಯಾದದ್ದು.
ಅನಲನಾಡಿದ
ಇದು
ಸರಿಯದ ಭೂಮಿ ಬಯತು ನುಡಿದನು
ಆ. ಆ.
ಕುಶಲೇ. ಆ ಆ.
ಮಕ್ಕಳೇ, ಅನಲನಾಡಿದ ನುಡಿ ಸರಿಯಾದದ್ದು.
ಆ. ಹ್ಮ್.
ಆಡಿದಷ್ಟು ಸುಲಭವಲ್ಲ, ಮಾಡಿ ತೋರಿಸುವುದು.
ಆ. ಹ್ಮ್.
ಯಾವ ಕಾರ್ಯರಂಗಕ್ಕೆ ಇಳಿಯುವುದಿದ್ರೆ ಅದು ಆಡಿದಷ್ಟು ಸುಲಭ ಆಗುವುದಿಲ್ಲ.
ಆ. ಹ್ಮ್.
ಯಾಕೆಂದ್ರೆ ಇಲ್ಲಿಯ ತನಕ ನಾವು ಪ್ರಯತ್ನ ಮಾಡಿದ್ದೇವೆ.
ಆ. ಹ್ಮ್.
ಎಷ್ಟೇ ಪ್ರಯತ್ನ ಮಾಡಿದರೂ ಪ್ರಯತ್ನಕ್ಕೆ ತಕ್ಕಾದಂತ ಫಲ ಸಿಗಲಿಲ್ಲ.
ಹಾ.
ಆವಂತಿಯ ದಂಡನಾಯಕರಾದಂತ ಮೇಘವರ್ಣನನ್ನ ಬಗ್ಗು ಮಡಿಯಬೇಕೆನ್ನುವುದಾಗಿ ಎಷ್ಟೋ ಪ್ರಯತ್ನವನ್ನ ಮಾಡಿದ್ದೇವೆ.
ಹ್ಮ್. ಹಾ.
ನಮ್ಮ ಪಾಲಿಗೆ ಅಪಜಯವಿನ ಜಯ ಸಿಗಲಿಲ್ಲ.
ಹ್ಮ್.
ಮುಂದೆ ನಮ್ಮ ಪಾಲಿಗೆ ಜಯ ಸಿಗಬೇಕು ಅಂತಿದ್ರೆ, ಆವಂತಿಯ ಸರ್ವನಾಶ ಆಗಬೇಕು ಅಂತಿದ್ರೆ, ಹೇಳ್ದ್ನಲ್ಲ, ಬೇರೊಂದು ರೂಪದಿಂದ ಹೋಗಬೇಕು ಎನ್ನುವುದು.
ಹ್ಮ್. ಹ್ಮ್. ಹಾ.
ವ್ಯಕ್ತಿಗೆ ಒಂದೇ ಮುಖವಾದರೆ ವ್ಯಕ್ತಿತ್ವಕ್ಕೆ ಹಲವಾರು ಮುಖ ಇರ್ತದೆ.
ಹ್ಮ್.
ಹಲವಾರು ಬಗೆಯಿಂದ ಯೋಚನೆಯನ್ನ ಮಾಡಿ ಆವಂತಿಯ ದೇಶದ ಬಗ್ಗೆ ನೀವು ಯೋಚನೆಯನ್ನ ಮಾಡಬೇಕು.
ಹಾ.
ಹೋಗಿ ಬನ್ನಿ.
ಅಮ್ಮೋ.